ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ, ಶುಭ ಸಂಜೆ. ಮಸ್ಕಿ ತಾಲೂಕಿನ ಹಾಲಾಪುರ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾದ ಮತದಾನ, ನಂತರ ಆರಂಭದಲ್ಲಿಯೇ ಮತಗಟ್ಟೆ ಸ್ಥಳದ ಬಗ್ಗೆ ವಿವಾದ, ಗೊಂದಲ, ಮತ್ತೆ ಯಥಾ ಪ್ರಕಾರ ನಡೆದ ಚುನಾವಣೆ. ಇಂದು ನಡೆದ ಈಶಾನ್ಯ ಪದವೀಧರ ಕ್ಷೇತ್ರದ ಹೊಸದಾಗಿ ಆರಂಭಗೊಂಡಿರ್ತಕ್ಕಂಥ ಹಾಲಾಪುರದ ಮತಗಟ್ಟೆಯು ಭಾಳಷ್ಟು ಸಂತೋಷ, ಹರ್ಷವನ್ನು ಮತದಾನ ಮಾಡಿರ್ತಕ್ಕಂಥ ಮತದಾರರು ವ್ಯಕ್ತಪಡಿಸಿದರು. ಯಾಕಂದರೆ ಹಿಂದೆ ಈ ಒಂದು ಮತಗಟ್ಟೆಯು ಕೌತಾಳ ಪಟ್ಟಣದಲ್ಲಿ ಇದ್ದ ಕಾರಣ ಇವತ್ತು ಹಾಲಾಪುರದಲ್ಲಿ ಮಾಡಿದ್ದು ಹರ್ಷವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಘಟನೆ ಜೊತೆಗೆ ಭಾರಿ ಪ್ರಮಾಣದಲ್ಲಿ ಹೆಚ್ಚಳವಾಗಿರ್ತಕ್ಕಂಥ ಮತದಾನ ಇಂದು ಸಾಕ್ಷಿಯಾಯಿತು. ಈ ಒಂದು ಹಾಲಾಪುರದ ಮತಗಟ್ಟೆಯಲ್ಲಿ ಒಟ್ಟು ಎರಡುನೂರ ಎಂಬತ್ತಾರು ಮತಗಳು, ಇದರಲ್ಲಿ ಚಲಾವಣೆಯಾಗಿರ್ತಕ್ಕಂಥ ಮತ ಪುರುಷರು ನೂರ ತೊಂಬತ್ತ್ಮೂರು, ಮಹಿಳೆಯರು ನಲವತ್ತ್ಮೂರು, ಒಟ್ಟು ಇನ್ನೂರ ಮತ್ ಮೂವತ್ತಾರು ಮತಗಳು ಚಲಾವಣೆಯಾಗಿರ್ತಕ್ಕಂಥ ಮತಗಳಾಗಿ ಪರಿವರ್ತನೆ ಆದವು. ಇದರಿಂದ ಭಾಳಷ್ಟು ಏರಿಕೆ ಮತ್ತು ಹೆಚ್ಚಳವಾಗಿರ್ತಕ್ಕಂಥ ಮತದಾನದಿಂದ ಇಲ್ಲಿರ್ತಕ್ಕಂಥ ರಾಜಕೀಯ ನಾಯಕರಿಗೂ ಮತ್ತು ಮತದಾರರಿಗೂ ಸಂತೋಷವಾಗಿರ್ತಕ್ಕಂಥ ವಾತಾವರಣ ಕಂಡುಬಂದಿತ್ತು. ಇದರ ಮಧ್ಯೆ ಆರಂಭದಲ್ಲಿಯೇ ಅನೇಕ ಮತದಾರರು ಸಮಸ್ಯೆಗೆ ಸಿಲುಕಿ ಪೇಚಾಡುವಂತಾಯಿತು. ಏನೆಂದರೆ ಹಾಲಾಪುರದ ಗ್ರಾಮ ಪಂಚಾಯತಿ ನಡೀಬೇಕಾಗಿರ್ತಕ್ಕಂಥ ಚುನಾವಣೆಯು ಏಕಾಏಕಿ ಯಾವುದೇ ಮಾಹಿತಿಯನ್ನು, ವಿಷಯವನ್ನು ಮತದಾರರಿಗೆ ತಿಳಿಸದೆ ಈ ಒಂದು ಮತಗಟ್ಟೆ ಕೇಂದ್ರವನ್ನು ಹಾಲಾಪುರದಿಂದ ಜೋಳದರಸಿ ಕ್ಯಾಂಪಿಗೆ ಮತದಾನ ಮಾಡಿದ್ದು ಅನೇಕ ಮತದಾರರಿಗೆ ತೊಂದರೆ ಉಂಟಾಯಿತು. ಇದರಿಂದ ಅನೇಕ ಮತದಾರರು ಹಾಲಾಪುರಕ್ಕೆ ಬರೋದು, ಪುನಃ ಜೋಳದರಸಿ ಕ್ಯಾಂಪ್ ಹೋಗಿ ಮತ್ತೆ ಅಲ್ಲಿ ಸಮಸ್ಯೆ ಅನುಭವಿಸಿರ್ತಕ್ಕಂಥ ವಾತಾವರಣ ಕಂಡು ಬಂದಾಗ ನಂತರ ಅನೇಕ ಮತದಾರರು ಏಕಾಏಕಿ ಚುನಾವಣಾ ಅಧಿಕಾರಿಗೆ ತರಾಟೆ ತೆಗೆದುಕೊಂಡಾಗ ಈ ಮಧ್ಯೆ ಚರ್ಚೆ ವಿವಾದ ಉಂಟಾಗಿ ನಂತರ ಸ್ಥಳದಲ್ಲಿರ್ತಕ್ಕಂಥ PATIL NEWZ ALERT ಸುದ್ದಿವಾಹಿನಿಯಿಂದ ಮಸ್ಕಿ ತಹಸೀಲ್ದಾರರಿಗೆ ಕರೆ ಮಾಡಿ ಮಾತನಾಡಿದಾಗ ಆಗ ತಹಸೀಲ್ದಾರ್ ಅವರು ಈ ವಿಷಯದ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸಿ ಮತ್ತೆ ಚುನಾವಣೆಗೆ ಅವಕಾಶವನ್ನು ಮಾಡಿಕೊಟ್ಟರು. ನಂತರ ಸುಗಮವಾಗಿ ಮತದಾನ ನಡೆಯಿತು.